ಸರ್ಕಾರಗಳು ನಿಮ್ಮ ಪುಟಬೋಸಿ ಭಾಗ್ಯಗಳನ್ನು ನಿಲ್ಲಿಸಿ ರೈತರಿಗೆ ಉಪಯೋಗ ಆಗೋ ಥರದ್ದು ಒಂದು ಬೆಲೆ ನಿಗದಿ ಮಾಡಿ. ಎಲ್ರಿಗೂ ನಮಸ್ಕಾರ. ವಿಚಾರ ಏನಪ್ಪಾ ಅಂತಂದರೆ, ಒಂದು ಏಳರಿಂದ ಎಂಟು ದಿವಸ ಆಯಿತು ಉತ್ತರ ಕರ್ನಾಟಕದಲ್ಲಿ ರೈತರುಗಳು, ರೈತರ ಮುಖಂಡರು, ಕ್ಯಾಬ್ ಚಾಲಕರು, ಕನ್ನಡ ಪರ ಹೋರಾಟಗಾರರು, ಜೊತೆಗೆ ಇಡೀ ಕರ್ನಾಟಕದ ರೈತ ಸಂಘಗಳಾಗಲಿ ರೈತರಾಗಲಿ ತುಂಬ ಬೆಂಬಲ ಕೊಟ್ಟು ಮಾಡ್ತಿರುವಂಥ ಹೋರಾಟ, ಕಬ್ಬಿನ ಬೆಲೆ ಜಾಸ್ತಿ ಮಾಡಿ ಅಂತ ಮಳೆ ಬಿಸಿಲು ಗಾಳಿ ಅಂದೆ ರೋಡಲ್ಲಿ ಕೂತು, ಜೊತೆಗೆ ತಮ್ಮ ತಮ್ಮ ಮನೆಗಳಿಗೆ ಹೋಗದೆ ಅಷ್ಟು ದಿವಸದಿಂದ ಹೋರಾಟಗಳು ಮಾಡ್ತಾವ್ರೆ. ನಾನು ಕೇಳೋದಿಷ್ಟೇ, ರೈತರು ಸ್ವತಂತ್ರ ಬಂದು ಎಪ್ಪತ್ತೆಂಟು ಎಂಬತ್ತು ವರ್ಷ ಆಯ್ತಾದೆ, ಇವತ್ತೂ ಕೂಡ ರೋಡಲ್ಲಿ ರಸ್ತೆಯಲ್ಲಿ ನಿಂತ್ಕೊಂಡು ಮಿನಿಮಮ್ ಒಂದು ಬೆಂಬಲ ಬೆಲೆ ಕೊಡಿ ಅಂತ ಕೇಳುವಂಥ ಪರಿಸ್ಥಿತಿ ಇಲ್ಲಿ ಬತ್ತಲ್ಲ, ಇದು ತುಂಬ ನೋವಾಗುವಂಥ ಸಂಗತಿ. ಯಾಕೆ ಅಂತಂದರೆ ಆರ್ ಟಿ ಸಿನಲ್ಲಿ ಯಾವುದಾದ್ರೂ ಒಂದು ಹೆಸರು ಚೇಂಜ್ ಆಗದೆ, ಒಂದು ಪೋರ್ಟ್ ಚೇಂಜ್ ಆಗದೆ, ಅಥವಾ ಒಂದು ಕುಂಟೆ ಆರ್ ಟಿ ಸಿಲಿ ಏನಾದರೂ ಜಾಗ ಬಿಟ್ಟೋಗದೆ ಅಂತಂದರೆ ಅದಕ್ಕೆ ನಿಮ್ಮ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳೇ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಡಿಮ್ಯಾಂಡ್ ಮಾಡಿಬಿಡ್ತಾರೆ. ಕೊಡಲಿಲ್ಲ ಅಂದ್ರೆ ಒಂದೇ ಮಾತು ಕೇಳ್ತಾರೆ, ಮಾಡ್ಕೊಡೋಕ್ಕಾಗಿಲ್ಲ ಅಂತ. ಕೊಟ್ಟರೆ ಮಾತ್ರ ಕೆಲಸ ಆಯ್ತದೆ. ಅಂಥದ್ರಲ್ಲಿ ಒಂದು ಟನ್ಗೆ ಬರೀ ಐನೂರು ರೂಪಾಯಿ ಜಾಸ್ತಿ ಮಾಡಿ ಅಂತ ಇಡೀ ರೈತರೆಲ್ಲ ಎಂಟತ್ತು ದಿವಸದಿಂದ ಕೂತು ಕೇಳ್ಕೊಳ್ತಿದ್ರು. ಸರ್ಕಾರ ನಡೆಸುವಂಥವ್ರಿಗೆ ಅಲ್ಲಿ ಅಧಿಕಾರಿಗಳನ್ನ ಮಟ್ಟ ಹಾಕುವಂಥ ತಾಕತ್ತು ನಿಮಗಿಲ್ಲ, ಭ್ರಷ್ಟಾಚಾರ ಮುಕ್ತ ರಾಜಕಾರಣ ಮಾಡೋ ತಾಕತ್ತು ನಿಮಗಿಲ್ಲ. ಕೊನೆಗೆ ಹೋಗಲಿ, ರೈತರಿಗೊಂದಷ್ಟು ಬೆಂಬಲ ಬೆಲೆನಾರು ಕೊಟ್ಟು ವೈಜ್ಞಾನಿಕವಾಗಿ, ಇಲ್ಲಿ ಫ್ಯಾಕ್ಟ್ರಿಯವ್ರಿಗೆ ಲಾಸ್ ಆಗೋದು ಬೇಡ, ಸರ್ಕಾರಕ್ಕೂ ಲಾಸ್ ಆಗೋದು ಬೇಡ, ರೈತರಿಗೂ ಲಾಸ್ ಆಗೋದು ಬೇಡ. ರೈತ ಮುಖಂಡರು, ರೈತರು, ಸರ್ಕಾರದವರು, ಅಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ರೈತರಿಗೂ ಮಿನಿಮಮ್ ಖುಷಿ ಆಗೋ ಥರದ್ದಾದ್ರೂ ಒಂದು ಬೆಲೆ ಫಿಕ್ಸ್ ಮಾಡಿದ್ರೆ ಇವರು ಜೀವನ ಮಾಡ್ಕೊಂಡು ಹೋಗಿ ಸರಿ ಆಯ್ತದೆ. ಯಾಕೆ ಅಂತಂದರೆ ಇವತ್ತು ಕಬ್ಬು ನೆಡ್ತೀವಿ ಅಂದರೆ ಕನಿಷ್ಠ ಪಕ್ಷ ಹತ್ತು ತಿಂಗಳು ಬೇಕು ಕಬ್ಬು ಬರೋಕ್ಕೆ. ಫ್ಯಾಕ್ಟ್ರಿಗೂ ರೈತಂಗೂ ಏನಾರು ಪರ್ಮಿಟ್ ಆಗಿತ್ತು ಅಂತಂದರೆ ಹನ್ನೊಂದು ತಿಂಗಳು, ಹನ್ನೆರಡು ತಿಂಗಳು, ಹದಿಮೂರು, ಹದಿನಾಲ್ಕು, ಹದಿನೈದು ತಿಂಗಳು ಆಗ್ಬಿಡುತ್ತೆ. ಹದಿನೈದು ತಿಂಗಳಲ್ಲಿ ನೆಲಕ್ಕೆ ಕೂತಿರುವಂಥ ಕಬ್ಬು ಏನಾದರೂ ನೀರು ತುಂಬ್ಕತ್ತು ಅಂತಂದರೆ ಎಲ್ಲ ಬೆಂಡಾಗಿ ಹೋಗ್ಬಿಡುತ್ತೆ. ಅದಾದಮೇಲೆ ತೋಡಗಳು, ಇಲಿಗಳು, ಜೊತೆಗೆ ಕಾಡಂದಿ, ಮುಳ್ಳಂದಿ, ಆನೆಗಳ ಕಾಟ ಇದ್ರೆ ಆನೆ ಕಾಟ, ಅದರಲ್ಲೂ ಹುಲಿ ಕಾಟ ಇದ್ರೆ ಅದು, ಜೊತೆಗೆ ಬಿಸಿಲು, ಮಳೆ, ಚಳಿ, ಇದರಲ್ಲೆಲ್ಲ ರೈತ ಸಮಸ್ಯೆಗಳನ್ನ ನೀಗಿಸ್ಕೊಂಡು ಬೆಳೆದು ಒಂದು ಕಡೆ ಫ್ಯಾಕ್ಟ್ರಿಗೋ ಅಥವಾ ಬೇರೆ ಕಡೆ ಹಾಕಿದ್ರೆ ಅವನಿಗೆ ಕನಿಷ್ಠ ಪಕ್ಷ ಖುಷಿಯಾಗೋ ಥರದ್ದಾದರೂ ಬೆಲೆ ಸಿಗಲಿಲ್ಲ ಅಂತಂದರೆ ಅವನ ಜೀವನ ನಡೆಸೋದು ಹೆಂಗೆ? ಇದು ತರವಲ್ಲ. ಸರ್ಕಾರಗಳು ತುಂಬ ಮುಂದೆ ಬಂದು ರೈತರಿಗೆ ಎಷ್ಟಾಯ್ತದೆ ಅಷ್ಟು ನಿಮ್ಮ ಪುಟಬೋಸಿ ಭಾಗ್ಯಗಳನ್ನು ನಿಲ್ಲಿಸಿ ರೈತರಿಗೆ ಉಪಯೋಗ ಆಗೋ ಥರದ್ದು ಒಂದು ಬೆಲೆ ನಿಗದಿ ಮಾಡಿ. ಎಲ್ಲದಕ್ಕೂ ಏನು ಕೇಳಲ್ಲ ರೈತ, ತರಕಾರಿಗಳಿಗೆ ಎಲ್ಕ ಮಾಡಿ ಅಥವಾ ನಿಮ್ಮ ಕೈಲಿ ಮಾಡೋಕ್ಕೂ ಆಗಲ್ಲ ಆ ವಿಚಾರಗಳಲ್ಲಿ. ಕಬ್ಬು, ಭತ್ತ, ರಾಗಿ, ಜೋಳ, ಒಂದಷ್ಟು ಕಾಳುಗಳು, ಇವಕ್ಕಾದ್ರೂ ಒಂದು ಒಳ್ಳೆ ಬೆಲೆ ಕೊಡಿ ರೈತರಿಗೆ. ಈ ಒಂದು ವಿಚಾರಗಳಲ್ಲಾದರೂ ಖುಷಿ ಆಗಲಿ. ಇನ್ನೂ ಎಷ್ಟು ವರ್ಷ ಅಂತ ಒಟ್ಟರಿಸ್ತೀರಿ ರೈತರ ಪರ? ಇನ್ಮೇಲಾದ್ರೂ ನಿಲ್ಲಿ. ರೈತ ಇದ್ರೆ ದೇಶ, ರೈತ ದೇಶದ ಬೆನ್ನೆಲುಬು ಅಂತೀರಿ. ಬೆನ್ಮೂಳೆ ಮುರಿ ಕೆಲಸ ಆಗಿನಿಂದನೂ ನಡ್ಕೊ ಬಂದಿದೆ. ಇನ್ಮೇಲಾದರೂ ಅದೊಂದು ಕಂಟ್ರೋಲ್ ಆಗಲಿ ಅಂತ ಕೇಳ್ಕೊಳ್ತಾ, ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.